ಹಾಯ್ ಫ್ರೆಂಡ್ಸ್, ಅಮ್ಮನ ಕೈ ರುಚಿಗೆ ಸ್ವಾಗತ. ಪುರಿ ಉಂಡೆ ಮಾಡೋದು ಹೇಗೆ ಅಂತ ನೋಡೋಣ. ನೋಡಿ, ಇಲ್ಲಿ ಪಾಕೆಟ್ ಕಡಲೆಪುರಿ ತೊಗೊಂಡಿದ್ದೀನಿ. ಲೂಸು ತೊಗೊಳ್ಬೋದು, ಇದೇನು ಉಪ್ಪಿಲ್ಲ, ಸ್ವಲ್ಪ ಸಪ್ಪೆ ಕಡಲೆಪುರಿ ಬರುತ್ತಲ್ಲ ಅದು. ನೋಡಿ, ಇಲ್ಲಿ ನಾಲ್ಕು ಕಪ್ಪಷ್ಟು ನಾನು ಪುರಿ ತೊಗೊಂಡಿದ್ದೀನಿ. ಈಸಿಯಾಗಿ ಮನೆಯಲ್ಲೇ ನಾವು ಮಾಡ್ಕೊಳ್ಬೋದು. ಮನೇಲಿ ಫಂಕ್ಷನ್ ಏನಾದರೂ ಇದ್ರೂ ಮನೆಯಲ್ಲೇ ಮಾಡ್ಕೊಳ್ಬೋದು. ನೋಡಿ, ಇದು ಸ್ವಲ್ಪ ಗರ್ಗರಿಯಾಗಿದೆ. ಗರ್ಗರಿಯಾಗಿದ್ದರೆ ತುಂಬ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಏನಾದರೂ ಮೆತ್ತಗಿತ್ತು ಅಂದರೆ ಒಂದು ಬಾಣಲೆಲಿ ಹಾಕಿ ಸ್ಟವ್ ಮೇಲೆ ಒಂದು ಸ್ವಲ್ಪ ಸಿಮ್ಮಲ್ಲಿ ಇಟ್ಕೊಂಡ್ರೆ ಸರೋಗುತ್ತೆ. ನೋಡಿ, ಒಂದು ಕಪ್ಪಷ್ಟು ಬೆಲ್ಲ, ಯಾವ ಕಪ್ಪಲ್ಲಿ ಕಡಲೆಪುರಿ ತೊಗೊಂಡಿದ್ದೀವೋ ಅದೇ ಕಪ್ಪಲ್ಲಿ ಒಂದು ಕಪ್ಪಷ್ಟು ಬೆಲ್ಲ. ನೋಡಿ, ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡು ಬೆಲ್ಲ ಹಾಕ್ಕೊಂಡು ನಾನು ಇಲ್ಲಿ ಕಾಲು ಕಪ್ಪಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ. ಒಂದು ಕಪ್ಪು ಬೆಲ್ಲಕ್ಕೆ ಕಾಲು ಕಪ್ಪಷ್ಟು ನೀರಾದರೆ ಸರೋಗುತ್ತೆ. ಸ್ವಲ್ಪ ಬೆಲ್ಲ ಪುಡಿ ಮಾಡಿಕೊಂಡ್ರೆ ಬೇಗ ಆಗುತ್ತೆ. ನಾನಿಲ್ಲಿ ಪಾಕ ತೆಗಿತಿಲ್ಲ, ಕರಗಿಸ್ಕೊಳ್ತಾ ಇದ್ದೀನಿ. ನೋಡಿ, ಈಗ ಸೋಸ್ಕೊಳ್ಬೇಕು. ಸ್ವಲ್ಪ ಅದರಲ್ಲಿ ಏನಾದರೂ ಕಸ ಆ ಥರ ಎಲ್ಲ ಇರುತ್ತೆ, ಸಣ್ಣದಾಗಿ ಕಲ್ಲು ಥರ ಎಲ್ಲ. ನೋಡಿ, ಈಗ ಸ್ಟವ್ ಮೇಲೆ ಇಟ್ಕೊಂಡು ಒಂದು ಮೂರರಿಂದ ನಾಲ್ಕು ನಿಮಿಷದಷ್ಟು ಸಮಯ ತಗೊಳ್ಳುತ್ತೆ ಪಾಕ ಬರೋದಕ್ಕೆ. ನೋಡಿ, ಈ ಥರ ಚೆನ್ನಾಗಿ ನೊರೆ ಥರ ಬರಬೇಕು. ಕುದೀತಾ ಕುದೀತಾ ಬೆಲ್ಲದ ಕಲರು ಚೇಂಜ್ ಆಗುತ್ತೆ. ಕೈ ಬಿಡ್ದೇ ಈ ಥರ ಮಿಕ್ಸ್ ಮಾಡ್ತಾಯಿದ್ರೆ ಪಾಕ ಬರುತ್ತೆ. ಸ್ವಲ್ಪ ಇದಕ್ಕೆ ಗಟ್ಟಿ ಪಾಕ ಬಂದ್ರೇ ಪುರಿ ಉಂಡೆಗೆ ಚೆನ್ನಾಗಿ ಬರೋದು, ಇಲ್ಲಾಂದರೆ ಉಂಡೆ ಕಟ್ಟೋಕ್ಕಾಗಲ್ಲ. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಉರಿ ಕಡಿಮೆ ಇಟ್ಕೊಂಡು ಮಾಡಿ. ಸ್ವಲ್ಪ ಚೆನ್ನಾಗಿ ಪಾಕ ಬಂದ ನಂತರ, ಇಲ್ಲಾಂದರೆ ಸೀದ್ದಂಗೆ ಆಗಿಬಿಡುತ್ತೆ. ನೋಡಿ, ಈ ಥರ ಸ್ವಲ್ಪ ದಪ್ಪ ಪಾತ್ರೆ ಇದ್ದರೆ ತಳ ಅಂಟಲ್ಲ. ಪಾ ಸ್ಟೀಲ್ ಪಾತ್ರೆಯಲ್ಲಿ ಹಾಕಕ್ಕೆ ಹೋಗ್ಬಿಡಿ ಈ ಥರ ಪಾಕ ತೆಗಿಬೇಕಾದ್ರೆ. ನೋಡಿ, ಈ ಥರ ನಿಧಾನಕ್ಕೆ ಕೈ ಆಡ್ತಾಯಿದ್ರೆ ಇನ್ನೇನು ಪಾಕ ಬರ್ತಾಯಿದೆ. ನೋಡಿ, ಸ್ಟವ್ನ ಸಿಮ್ಮಲ್ಲಿ ಇಟ್ಕೊಂಡು ಪಾಕ ಬಂದ ನಂತರ ನೋಡಿ, ಒಂದು ಕಪ್ಪಲ್ಲಿ ನೀರು ತಗೊಂಡು ಈ ಥರ ನೋಡಿ, ಈ ಥರ ಬೆಲ್ಲದ ಪಾಕ ಹಾಕಿದಾಗ ಕರಗಬಾರ್ದು, ಒಂದೇ ಹತ್ರ ಒಂಥರ ಬಾಲ್ ಥರ ಕೂತ್ಕೊಳ್ಬೇಕು. ನೋಡಿ ನೋಡಿ ಈ ಥರ ಗಟ್ಟಿ ಬರಬೇಕು. ನೀವು ಅದನ್ನು ಒಡೆದಾಗೂ ಸೌಂಡ್ ಬರುತ್ತೆ. ಆ ಥರ ಬಂದಾಗ ಚೆನ್ನಾಗಾಗಿರುತ್ತೆ ಪಾಕ. ನೋಡಿ, ಈ ಥರ ಹಾಕಿದಾಗ ಸೌಂಡ್ ಬರುತ್ತೆ. ಆಗ ಬಂದಾಗ ಪಾಕ ಆಗಿರುತ್ತೆ. ಈಗ ಸ್ಟವ್ ಆಫ್ ಮಾಡ್ಕೊಳ್ಬೇಕು.
ಈಗ ಕಡಲೆಪುರಿ ಏನಿದೆ ಇದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಸ್ಟವ್ ಉರಿ ಇರಬಾರ್ದು, ಪಾಕ ಬಂದ ತಕ್ಷಣವೇ ಆಫ್ ಮಾಡಿಬಿಡ್ಬೇಕು. ನೋಡಿ, ನಾನಿಲ್ಲಿ ಇನ್ನೊಂದು ಸ್ವಲ್ಪ ಸೇರಿಸ್ತಾ ಇದ್ದೀನಿ. ನಾಲ್ಕು ಕಪ್ ತೊಗೊಂಡಿದ್ನಲ್ಲ, ಅದೇ ಸ್ವಲ್ಪ ಹಾಕಿ ನೋಡಿಕೊಂಡು ಸರೋಗುತ್ತೆ ಕರೆಕ್ಟಾಗಿ ನಾಲ್ಕು ಕಪ್ಪಷ್ಟು. ನಿಮಗಿನ್ನೂ ಉಂಡೆ ಕಟ್ಟೋಕ್ಕೆ ಈಸಿಯಾಗಿ ಬೇಕು ಅಂದರೆ ಒಂದು ಸ್ವಲ್ಪ ಉಳಿಸ್ಕೊಂಡ್ರು ಸ್ವಲ್ಪ ಮೆತ್ತಗೆ ಬರುತ್ತೆ, ಉಂಡೆ ಬೇಗ ಆಗುತ್ತೆ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಬಿಸಿ ಇರಬೇಕಾದ್ರೆ ಕಟ್ಬಿಡಬೇಕು. ಆರಿದ್ರೆ ಉಂಡೆ ಕಟ್ಟೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ, ಬಿಡಿ ಬಿಡಿ ಆಗಿಬಿಡುತ್ತೆ. ಕೈ ಸ್ವಲ್ಪ ತೇವ ಮಾಡಿಕೊಂಡು ನಮಗೆ ಯಾವ ಸೈಜಿಗೆ ಬೇಕೋ ಆ ಸೈಜ್ಗೆ ನೋಡಿಕೊಂಡು ಕಟ್ಕೊಳ್ಬೇಕು. ನೋಡಿ, ಚೆನ್ನಾಗೆಲ್ಲ ಮಿಕ್ಸ್ ಮಾಡಿದ್ರೆ ಸಿಹಿ ಎಲ್ಲ ಒಂದೇ ಥರ ಇರುತ್ತೆ. ನೋಡಿ, ಸ್ವಲ್ಪ ಎತ್ಕೊಂಡು ನಮ್ಗೆ ಯಾವ ಸೈಜಿಗೆ ಬೇಕು ಆ ಸೈಜ್ಗೆ ಚೆನ್ನಾಗಿ ಈ ಥರ ಪ್ರೆಸ್ ಮಾಡಬೇಕು. ಬಿಸಿ ಇರುತ್ತೆ, ಸ್ವಲ್ಪ ನೋಡಿಕೊಂಡು ಮಾಡ್ಕೊಳ್ಬೇಕು. ಕೈ ತೇವ ಮಾಡಿಕೊಂಡು ನೋಡಿ, ನಮ್ಗೆ ಯಾವ ಸೈಜಿಗೆ ಬೇಕೋ ಆ ಸೈಜಿಗೆ ಮಾಡಿಕೊಂಡ್ರೆ ಕಡಲೆಪುರಿ ಉಂಡೆ ರೆಡಿ ಆಗುತ್ತೆ. ಕೈ ಸ್ವಲ್ಪ ತೇವ ಮಾಡಿಕೊಂಡ್ರೆ ಸ್ವಲ್ಪ ಅಷ್ಟೊಂದು ಬಿಸಿ ತಟ್ಟಲ್ಲ. ನೋಡಿ, ಚೆನ್ನಾಗಿ ಪ್ರೆಸ್ ಮಾಡಿ ಈ ಥರ ಇದು ಮಾಡಿದ್ರೆ ಏನು ಮಾಡಿದ್ರೂ ಒಂದು ಬಿಡಿ ಬಿಡಿ ಆಗಲ್ಲ. ಮನೇಲಿ ಏನಾದರೂ ಶುಭ ಸಮಾರಂಭ ಇದ್ದಾಗ ಮನೆಯಲ್ಲೇ ಮಾಡ್ಕೊಳ್ಬೋದು, ನಾವು ಅಂಗಡಿಯಿಂದ ತರೋದು ಬೇಡ. ನೋಡಿ, ತುಂಬ ಚೆನ್ನಾಗಾಗುತ್ತೆ. ಈ ರೀತಿ ಒಮ್ಮೆ ಮಾಡಿ ನೋಡಿ. Thank you friends.